ಸಿರವಾರದ ಪಟ್ಟಣ ಪಂಚಾಯಿತಿಯಿಂದ ನಾಳೆ ಬೆಳಗ್ಗೆ ತೆರವು ಕಾರ್ಯಕ್ರಮ. ತಮ್ಮ ಅಂಗಡಿಗಳು ಫುಟ್ಪಾತ್ನಿಂದ 3 ಅಡಿ ಮಾಡಬೇಕೆಂದು ಜಿಲ್ಲಾಧಿಕಾರಿ ಮನವಿ. ಇಲ್ಲದಿದ್ದಲ್ಲಿ ಸೂಕ್ತ ಕಾನೂನು ಕೈಗೊಳ್ಳಲಾಗುವುದೆಂದು ಮುಖ್ಯ ಅಧಿಕಾರಿ ಸುರೇಶ್ ಶೆಟ್ಟಿ ಹೇಳಿಕೆ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದಲ್ಲಿ ಹಲವು ದಿನಗಳಿಂದ ಫುಟ್ಪಾತ್ ಕಾರ್ಯಾಚರಣೆಯು ವಿಳಂಬವಾಗುತ್ತಿದ್ದು, ವಕ್ಫ್ ಬೋರ್ಡ್ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳು ಸೇರಿ ನಿನ್ನೆ ಏಕಾಏಕಿ ಜಿಲ್ಲಾಧಿಕಾರಿ ಆದೇಶ ಹಾಗೂ ಎಸ್ಪಿ ಅವರ ಆದೇಶದ ಪ್ರಕಾರ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಫುಟ್ಪಾತ್ ಮತ್ತು ಖಬರಸ್ಥಾನ್ ತೆರವು, ಇನ್ನುಳಿದ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಇಂದು ಸಾಯಂಕಾಲ ಭೇಟಿ ನೀಡಿ ಎಲ್ಲರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಯಾರ್ಯಾರು ಸ್ವಯಂ ಪ್ರದಾಯಕವಾಗಿ ತೆಗೆದುಕೊಳ್ಳುತ್ತಾರೋ ಅವರಿಗೆ ಅನುಕೂಲವಾಗಲಿದೆ, ಇಲ್ಲದಿದ್ದಲ್ಲಿ ಕಾನೂನು ಕ್ರಮ ಜರುಗಿಸಲಾಗುವುದೆಂದು ತಿಳಿಸಲಾಯಿತು.
ಯಾವುದೇ ಸೌಲಭ್ಯ ಆಗುವುದಿಲ್ಲ. ಆದ ಕಾರಣ ಇಂದು ಸಂಜೆ ಒಳಗಾಗಿ ಸ್ವಯಂ ಪ್ರೇರಿತರಾಗಿ ತೆಗೆದುಕೊಳ್ಳಲು ಕಾಲಾವಕಾಶ ಕೇಳಿರುವುದರಿಂದ ಒಂದು ವಾರ ಕಾಲಾವಕಾಶ ನೀಡಿದ್ದು, ನಾಳೆ ಬೆಳಗ್ಗೆ
ಅಲ್ಲಿ ಗಾಡಿ ಬಂದು ನೋಡಿಲ್ಲ, ಎರಡು ಗಾಡಿ ಇಟ್ಟಿವಿ. ಸರ್ಕಲ್ ಇನ್ಸ್ಪೆಕ್ಟರ್ DC phone ಮಾಡ್ಯಾನ, ನಾಳೆ ಎನಿ ಕಂಡೀಷನ್ ಖಾಲಿ ಇರ್ಬೇಕೆಲ್ಲ.
ಇಂದು ಸಂಜೆ ಸ್ವಯಂ ಪ್ರೇರಿತವಾಗಿ ತೆಗೆದುಕೊಳ್ಳಲು
ನೋಡಿದಿಲ್ಲ, ರಾತ್ರಿ ರಾತ್ರಿ ಬರಕತ್ತಾರ ಅವ್ರು.
ಪುರಸಭೆ ಕಾಯ್ದೆ ಅಧಿನಿಯಮದ ಪ್ರಕಾರ.